Hello my dear friends, ಇವತ್ತು ನಾನು ನಿಮಗೆ ನಮ್ಮ ಕರ್ನಾಟಕದ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ನಾಡು ಕರ್ನಾಟಕ. ಹೌದು ಫ್ರೆಂಡ್ಸ್, ನಮ್ಮ ನಾಡು ಕರ್ನಾಟಕ. ನಮ್ಮ ರಾಜ್ಯಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಚರಿತ್ರೆ ಇದೆ. ಹೌದು ಫ್ರೆಂಡ್ಸ್, ನಮ್ಮ ರಾಜ್ಯಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಚರಿತ್ರೆ ಇದೆ. ನಮ್ಮ ರಾಜ್ಯದ ಅನೇಕ ಭಾಗಗಳಲ್ಲಿ ಪ್ರಾಚೀನ ಶಿಲಾಯುಗದ ಕೇಂದ್ರಗಳಿವೆ. ಹೌದು ಫ್ರೆಂಡ್ಸ್, ನಮ್ಮ ರಾಜ್ಯದ ಅನೇಕ ಭಾಗಗಳಲ್ಲಿ ಪ್ರಾಚೀನ ಶಿಲಾಯುಗದ ಕೇಂದ್ರಗಳಿವೆ. ಉದಾಹರಣೆಗಾಗಿ ಹೇಳುವುದಾದರೆ ನಿಮಗೆ ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ, ಈ ಎಲ್ಲ ಪ್ರಾಚೀನ ಶಿಲಾಯುಗದ ಕೇಂದ್ರಗಳು ನಮ್ಮ ರಾಜ್ಯದ ಅನೇಕ ಭಾಗಗಳಲ್ಲಿ ಹಂಚಿ ಹೋಗಿವೆ. ಯಾವುದನ್ನು ಇವತ್ತು ನಾವು ವಿಜಯಪುರ ಜಿಲ್ಲೆ ಎಂದು ಕರೆಯುತ್ತೇವೆ ಫ್ರೆಂಡ್ಸ್, ಅದರ ಜಿಲ್ಲಾ ಕೇಂದ್ರ ಕಲಾದಗಿಯಾಗಿತ್ತು. ಹೌದು ಫ್ರೆಂಡ್ಸ್, ಯಾವುದು ಯಾವುದನ್ನು ಇವತ್ತು ನಾವು ವಿಜಯಪುರ ಜಿಲ್ಲೆ ಎಂದು ಕರೆಯುತ್ತೇವೆಯೋ ಅದರ ಜಿಲ್ಲಾ ಕೇಂದ್ರ ಮೊದಲು ಕಲಾದಗಿಯಾಗಿತ್ತು ಫ್ರೆಂಡ್ಸ್. ಮತ್ತೆ ಪುನಃ ಅದನ್ನು ವಿಜಯಪುರಕ್ಕೆ ಬದಲಾವಣೆ ಮಾಡಲಾಯಿತು. ಈ ಎಲ್ಲ ಬದಲಾವಣೆ ಬ್ರಿಟಿಷರ ಕಾಲದಲ್ಲಿ ಆಗಿದೆ ಫ್ರೆಂಡ್ಸ್. ಹೌದು, ಸ್ವತಂತ್ರ ಸಿಗುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ರಾಜ್ಯದಲ್ಲಿ ಅನೇಕ ಬದಲಾವಣೆಗಳು ಆಗಿವೆ ಫ್ರೆಂಡ್ಸ್. ಅದೇ ರೀತಿ ಯಾವುದನ್ನು ಇವತ್ತು ನಾವು ವಿಜಯಪುರ ಜಿಲ್ಲೆ ಎಂದು ಕರೆಯುತ್ತೇವೆಯೋ ಅದರ ಜಿಲ್ಲಾ ಕೇಂದ್ರ ಮೊದಲು ಕಲಾದಗಿಯಾಗಿತ್ತು ಫ್ರೆಂಡ್ಸ್. ಮತ್ತೆ ಪುನಃ ಅದನ್ನು ವಿಜಯಪುರಕ್ಕೆ ಬದಲಾವಣೆ ಮಾಡಲಾಯಿತು. ಅದೇ ರೀತಿ ಫ್ರೆಂಡ್ಸ್, ನಮ್ಮ ರಾಜ್ಯದಲ್ಲಿ ಆಡಳಿತದ ಅನುಕೂಲಕ್ಕಾಗಿ ನಾಲ್ಕು ಕಂದಾಯ ವಿಭಾಗಗಳನ್ನು ರೂಪಿಸಲಾಗಿದೆ. ಹೌದು ಫ್ರೆಂಡ್ಸ್, ನಮ್ಮ ರಾಜ್ಯ ಹಿರಿದಾಗಿದೆ, ದೊಡ್ಡದಾಗಿದೆ. ನಮ್ಮ ರಾಜ್ಯದಲ್ಲಿ ಆಡಳಿತದ ಅನುಕೂಲಕ್ಕಾಗಿ ನಾಲ್ಕು ಕಂದಾಯ ವಿಭಾಗಗಳನ್ನು ರೂಪಿಸಲಾಗಿದೆ. ಅವುಗಳು ಯಾವುವು ಎಂದರೆ, ಮೊದಲನೆಯದಾಗಿ ಬೆಂಗಳೂರು ವಿಭಾಗ, ಇನ್ನು ಎರಡನೆಯದಾಗಿ ಮೈಸೂರು ವಿಭಾಗ, ಇನ್ನು ಮೂರನೆಯದಾಗಿ ಬೆಳಗಾವಿ ವಿಭಾಗ, ಇನ್ನು ಕೊನೆಯದಾಗಿ ನಾಲ್ಕನೆಯದು ಕಲಬುರಗಿ ವಿಭಾಗ. ಹಾಗಾದರೆ ಬೆಂಗಳೂರು ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳು ಕಂಡು ಬರ್ತಾ ಇವೆ ಫ್ರೆಂಡ್ಸ್. ಸರಿಯಾಗಿ ನೋಡಿ, ಬೆಂಗಳೂರು ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳು ಕಂಡು ಬರ್ತಾ ಇದ್ದಾವೆ ಫ್ರೆಂಡ್ಸ್. ಇನ್ನು ಮೈಸೂರು ವಿಭಾಗದಲ್ಲಿ ಎಂಟು, ಒಟ್ಟಾರೆಯಾಗಿ ಎಂಟು ಜಿಲ್ಲೆಗಳು ಕಂಡು ಬರುತ್ತವೆ. ಇನ್ನು ಬೆಳಗಾವಿ ವಿಭಾಗದಲ್ಲಿ ಏಳು ಜಿಲ್ಲೆಗಳು ಕಂಡು ಬರುತ್ತವೆ. ಇನ್ನು ಕಲಬುರಗಿ ವಿಭಾಗದಲ್ಲಿ ಕೊನೆಯ ವಿಭಾಗ ಯಾವುದು? ಕಲಬುರಗಿ ವಿಭಾಗದಲ್ಲಿ ಈ ಕೊನೆಯ ಕಲಬುರಗಿ ವಿಭಾಗದಲ್ಲಿ ಆರು ಜಿಲ್ಲೆಗಳು ಕಂಡು ಬರುತ್ತವೆ ಫ್ರೆಂಡ್ಸ್. ಒಟ್ಟಾರೆಯಾಗಿ ಒಟ್ಟು ಮೂವತ್ತು ಜಿಲ್ಲೆಗಳು. ನಮ್ಮ ರಾಜ್ಯವನ್ನು ಆಡಳಿತದ ಅನುಕೂಲಕ್ಕಾಗಿ, ಆಡಳಿತವನ್ನು ನಿರ್ವಹಣೆ ಮಾಡುವ ಅನುಕೂಲಕ್ಕಾಗಿ ನಾಲ್ಕು ಕಂದಾಯ ವಿಭಾಗಗಳನ್ನು ರೂಪಿಸಲಾಗಿದೆ ಫ್ರೆಂಡ್ಸ್. ಅವುಗಳು ಹೀಗಿವೆ. ಇನ್ನು ಪ್ರತಿ ಜಿಲ್ಲೆಗೆ ಒಬ್ಬರು ಜಿಲ್ಲಾಧಿಕಾರಿಗಳು ಇರುತ್ತಾರೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಪ್ರತಿ ಜಿಲ್ಲೆಗೆ ಒಬ್ಬರು ಜಿಲ್ಲಾಧಿಕಾರಿಗಳು ಇರುತ್ತಾರೆ ಮತ್ತು ವಿಭಾಗಕ್ಕೆ ವಿಭಾಗೀಯ ಅಧಿಕಾರಿ ಇರುತ್ತಾರೆ ಫ್ರೆಂಡ್ಸ್. ಹಾಗಾದರೆ ಈ ವಿಭಾಗಕ್ಕೆ ವಿಭಾಗೀಯ ಅಧಿಕಾರಿಯನ್ನು ನಾವು ಡಿವಿಷನಲ್ ಕಮಿಷನರ್ ಎಂದು ಕರೆಯುತ್ತೇವೆ ಫ್ರೆಂಡ್ಸ್. ಏನೆಂದು ಕರೆಯುತ್ತೇವೆ? Divisional commissioner. ವಿಭಾಗಕ್ಕೆ ವಿಭಾಗೀಯ ಅಧಿಕಾರಿಯನ್ನು ಡಿವಿಷನಲ್ ಕಮಿಷನರ್ ಎಂದು ಕರೆಯುತ್ತಾರೆ. ಅದೇ ರೀತಿ ಫ್ರೆಂಡ್ಸ್, ಜಿಲ್ಲಾಧಿಕಾರಿಯನ್ನು ಡೆಪ್ಯೂಟಿ ಕಮಿಷನರ್ ಎಂದು ಕರೆಯುತ್ತಾರೆ ಫ್ರೆಂಡ್ಸ್. ಇಲ್ಲಿ ಜಿಲ್ಲಾಧಿಕಾರಿಯನ್ನು ಡೆಪ್ಯೂಟಿ ಕಮಿಷನರ್ ಎಂದು ಕರೆದರೆ, ಇನ್ನು ವಿಭಾಗಕ್ಕೆ ವಿಭಾಗೀಯ ಅಧಿಕಾರಿಯನ್ನು ಡಿವಿಷನಲ್ ಕಮಿಷನರ್ ಎಂದು ಕರೆಯುತ್ತಾರೆ ಫ್ರೆಂಡ್ಸ್.
ಮತ್ತೊಂದು ಸಾರಿ ಹೇಳುತ್ತಾ ಇದ್ದೇನೆ ಫ್ರೆಂಡ್ಸ್, ಕೇಳಿ ಸರಿಯಾಗಿ. ನಮ್ಮ ರಾಜ್ಯದಲ್ಲಿ ಆಡಳಿತದ ಅನುಕೂಲಕ್ಕಾಗಿ ನಾಲ್ಕು ಕಂದಾಯ ವಿಭಾಗಗಳನ್ನು ರೂಪಿಸಲಾಗಿದೆ. ಅವುಗಳು ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ. ಕೊನೆಯ ವಿಭಾಗ ಯಾವುದೆಂದರೆ ಕಲಬುರಗಿ ವಿಭಾಗ. ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ ಒಟ್ಟಾರೆಯಾಗಿ ನಾಲ್ಕು ಕಂದಾಯ ವಿಭಾಗಗಳನ್ನು ರೂಪಿಸಲಾಗಿದೆ. ಇವು ಒಟ್ಟು ಸೇರಿ ಮೂವತ್ತು ಜಿಲ್ಲೆಗಳು ಕಂಡು ಬರ್ತಾ ಇದ್ದಾವೆ ಫ್ರೆಂಡ್ಸ್. ಹಾಗಾದರೆ ನಮ್ಮ ರಾಜ್ಯಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಚರಿತ್ರೆ ಇದೆ ಅಂದಾದರೆ ನಾವು ತಿಳ್ಕೊಳ್ಬೇಕು. ನಮ್ಮ ರಾಜ್ಯದ ಹಿರಿಮೆ, ಗರಿಮೆ, ಸಂಸ್ಕೃತಿಯನ್ನು ನಾವು ತಿಳಿಯಲೇಬೇಕು ಫ್ರೆಂಡ್ಸ್. ಇದು ನಮ್ಮ ಕರ್ನಾಟಕದ ಕುರಿತಾಗಿರುವ ಒಂದು ಸಂಕ್ಷಿಪ್ತ ಮಾಹಿತಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟ ಅನೇಕ ಮಾಹಿತಿಯನ್ನು ಒದಗಿಸುತ್ತೇನೆ ಫ್ರೆಂಡ್ಸ್. ಅಲ್ಲಿವರೆಗೂ ಎಲ್ಲರಿಗೂ ಶುಭರಾತ್ರಿ.